ಇಳಕಲ್ ನಗರದ ಕರ್ಜಗಿ ಕಾಂಪ್ಲೆಕ್ಸ್ ಮುಂಭಾಗದ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಯೋಧರನ್ನ ನೆನೆದು ಹುತಾತ್ಮರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ನಂದವಾಡಗಿಯ ಡಾಕ್ಟರ್ ಚನ್ನಬಸವ ದೇವರ ನೇತೃತ್ವದಲ್ಲಿ ಇಲ್ಕಲ್ಲಿನ ಗೆಳೆಯರ ಬಳಗವು ಹುತಾತ್ಮ ಸೈನಿಕರ ಭಾವಚಿತ್ರದ ಮುಂದೆ ದೀಪಗಳನ್ನು ಹಚ್ಚಿ ಶ್ರದ್ಧಾಂಜಲಿ ಸಲ್ಲಿಸಿದರು.
ಬರೀ ಪ್ರೇಮಿಗಳ ದಿನ ಅಂತೇಳಿ ಎಲ್ಲರ ಜನಮಾನಸದೊಳಗಡೆ ನಮ್ಮದಲ್ಲದ ಆಚರಣೆಯನ್ನು ನೆನಪಿಟ್ಕೊತೀವಿ. ಆದರೆ ಇವತ್ತು ನಾವು ನಮ್ಮ ನಮ್ಮ ಊರುಗಳಲ್ಲಿ ಪ್ರತಿ ಹೆಜ್ಜೆಯೂ ನಾವು ಸ್ವಾತಂತ್ರ್ಯವಾಗಿ, ನಿರ್ಭಯವಾಗಿ ಓಡಾಡಲಿಕ್ಕೆ ಕಾರಣೀಭೂತರಾಗಿರುವಂಥ ವೀರ ಯೋಧರ ಪುಲ್ವಾಮಾ ದಾಳಿಯಲ್ಲಿ ಅವರು ಹುತಾತ್ಮರಾದ ದಿನ ಅನ್ನೋದು ಆ ಪ್ರೇಮಿಗಳ ದಿನವನ್ನು ಅಳಿಸಿ ನಮ್ಮ ಮನೆ ಮನಗಳಲ್ಲಿ ಸೈನಿಕರನ್ನು ನೆನೆಯುವ ದಿನವನ್ನಾಗಿ ನಾವೆಲ್ಲ ಆಚರಣೆ ಮಾಡುವಂಥ ಸತ್ಸಂಪ್ರದಾಯ ಇವತ್ತು ನಮ್ಮ ಎಲ್ಲ ಭಾರತೀಯರಲ್ಲಿ ಒಡಮೂಡಬೇಕು. ಆ ನಿಟ್ಟಿನೊಳಗಡೆ ಒಂದು ಸಣ್ಣ ಹೆಜ್ಜೆಯಾಗಿ ಇವತ್ತಿನ ಈ ಕಾರ್ಯಕ್ರಮ ಇಲ್ಕಲ್ಲಿನ ಎಲ್ಲ ನಮ್ಮ ಆತ್ಮೀಯ ಸಹೋದರ ಮಿತ್ರರು ಹಾಗೆ ಗೆಳೆಯ ಮಿತ್ರರು ಕೂಡಿಕೊಂಡು ಪುಲ್ವಾಮಾ ದಾಳಿಯಲ್ಲಿ ನಮಗೋಸ್ಕರ, ದೇಶಕ್ಕಾಗಿ, ಎಲ್ಲ ಜನರಿಗೋಸ್ಕರ ಪ್ರಾಣವನ್ನು ತ್ಯಾಗ ಮಾಡಿದ ಹುತಾತ್ಮರ ದಿನಾಚರಣೆಯನ್ನು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅವರ ಕುಟುಂಬಕ್ಕೆ ಭಗವಂತ ಒಳ್ಳೆಯ ಶಾಂತಿ ಸಮೃದ್ಧಿಯನ್ನು ಕೊಡಲಿ. ದೇಶದಾದ್ಯಂತ ಇರುವ ಪ್ರತಿಯೊಬ್ಬ ಸೈನಿಕರು ಹಾಗೆ ಪ್ರತಿಯೊಬ್ಬ ರೈತರ ಬೆಳಕು ಮನೆಯ ಎಲ್ಲರಿಗೂ ಕೂಡ ಈ ಒಂದು ಜ್ಯೋತಿಯ ಸ್ವರೂಪದಲ್ಲಿ ಭಾರತ ಮಾತೆಯ ಆಶೀರ್ವಾದದ ಬೆಳಕು ಅವರೆಲ್ಲರ ಬದುಕಿಗೆ ಶಾಂತಿಯನ್ನು ನೀಡಲಿ ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಗೆಳೆಯರ ಬಳಗದ ಹಿರಿಯರಾದ ಉಮೇಶ ಶಿರೂರ, ಅಪ್ಪು ಹಿರೇಮಠ, ಬಸು ಹಿರೇಮಠ, ವಿಜಯ ಹಿರೇಮಠ, ಜಗದೀಶ್ ಗಿರಡ್ಡಿ, ಗುರಯ್ಯ ಹಿರೇಮಠ, ಈರಯ್ಯ ಹಿರೇಮಠ, ವಿರೂಪಾಕ್ಷಿ ಯಾಳಗಿ, ಪವನ್ ಪವರ್, ಪೃಥ್ವಿರಾಜ್ ಹಿರೇಮಠ, ಶರಣಗೌಡ ಕಂದಕೂರ್, ಸಚಿನ್ ಸಾಲಿಮಠ ಭಾಗಿಯಾಗಿ ದೇಶಪ್ರೇಮವನ್ನು ಮೆರೆದರು.